ಕೆಕೆ ಮೋದಿ ಎಂಟರ್ಪ್ರೈಸಸ್ನ ಭಾಗವಾದ ಸುಮಾರು 60 ವರ್ಷದಿಂದ ರೈತರ ಸೇವೆಯಲ್ಲಿರುವ ಇಂಡೋಫಿಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿ ವತಿಯಿಂದ ದಿನಾಂಕ 15-11-2024ರಂದು ಇಂಡೋಫಿಲ್ ಕಂಪನಿಯ ಉತ್ಕೃಷ್ಟ ಉತ್ಪನ್ನಗಳಾದ ಅಲೆಕ್ಟೋ ಮತ್ತು ಸಿಸ್ಟೈಟ್ ಬ್ಲ್ಯಾಕ್ ಥ್ರಿಪ್ಸ್ ಮತ್ತು ನುಸಿ ಕೀಟಗಳ ಹತೋಟಿ ಹಾಗೂ ಉತ್ಪನ್ನಗಳ ಉಪಯೋಗಗಳ ಬಗ್ಗೆ ಮೆಣಸಿನಕಾಯಿ ಬೆಳೆಯಲ್ಲಿ ರೈತರಿಗೆ ಜಾಗೃತಿ ಮೂಡಿಸುವುದಕ್ಕಾಗಿ ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಮೆರವಣಿಗೆಯಲ್ಲಿ ಹತ್ತಾರು ಬೈಕ್ ಮತ್ತು ಬೊಲೆರೋ ವಾಹನ ಹಾಗೂ ಬ್ಯಾಂಡ್ ಬಾಜಾ ಮತ್ತು ಬ್ಯಾಂಜೋವೊಂದಿಗೆ ಅತಿ ವಿಜೃಂಭಣೆಯಿಂದ ನೆರವೇರಿತು. ಈ ಒಂದು ಮೆರವಣಿಗೆ ಬಳ್ಳಾರಿ ನಗರದ ಆರಾಧ್ಯ ದೈವ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವುದರೊಂದಿಗೆ ಮೆರವಣಿಗೆ ಆರಂಭವಾಯಿತು. ಈ ಮೆರವಣಿಗೆ ಈಡಿಗ hostel, royal circle, Meenakshi circle, KC ರಸ್ತೆ, ವಡ್ಡರಬಂಡ, ರಾಘವೇಂದ್ರ ಸಿನಿಮಾ ಥಿಯೇಟರ್ ಮತ್ತು ಸಂಗಮ ಸರ್ಕಲ್ ಮೂಲಕ ಅತಿ ಯಶಸ್ವಿಯಾಗಿ ಫುಟ್ಬಾಲ್ ಪ್ರಾಂಗಣದಲ್ಲಿ ಸಮಾರೋಪ ಕಾರ್ಯಕ್ರಮ ಸಂಪನ್ನಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಇಂಡೋಫಿಲ್ ಕಂಪನಿಯ ದಕ್ಷಿಣ ಭಾರತದ ಪ್ರಬಂಧಕರು ವಿದ್ಯಾಸಾಗರ್ ಯಲಂಕಿ, ಹೈದರಾಬಾದ್ ವಲಯ ಪ್ರಬಂಧಕರು ಎಂಪಿ ಮಣಿ, ಕೊಯಮತ್ತೂರು ಪ್ರಾದೇಶಿಕ ಮಾರಾಟ ಪ್ರಬಂಧಕರು ಲಿಂಗೋಜಿ ಗಜರೆ, ಪ್ರಾದೇಶಿಕ ಪ್ರಬಂಧಕರು ಜಾಕೀರ್ ಹುಸೇನ್, ಅದಲ್ಲದೆ ದಕ್ಷಿಣ ಕರ್ನಾಟಕ ಭಾಗದ ಹಲವಾರು ಮಾರಾಟ ಪ್ರಬಂಧಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದ ಉಸ್ತುವಾರಿಯನ್ನ ಸಹಾಯಕ ಪ್ರಬಂಧಕರು ಕೆಟಿ ಚವ್ಹಾಣ್ ಅವರು ನೆರವೇರಿಸಿದರು. ಸದರಿ ಮೆರವಣಿಗೆ ಕಾರ್ಯಕ್ರಮದ ಅಂಗವಾಗಿ ಸರ್ವ ಇಂಡೋಫಿಲ್ ಕಂಪನಿಯ ಬಳ್ಳಾರಿ ನಗರದಲ್ಲಿರುವ ಅಧಿಕೃತ ಮಾರಾಟ ಮಳಿಗೆಗಳಿಗೆ ಭೇಟಿ ಕೊಟ್ಟು ಅಧಿಕೃತ ಮಾರಾಟಗಾರರಿಗೆ, ರೈತರಿಗೆ ಹಸಿರು ಶಾಲು ಹೊದಿಸುವುದರೊಂದಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಮೆರವಣಿಗೆಯಲ್ಲಿ ಹಂತದಲ್ಲಿ ಸಂಚಾರಕ್ಕೆ ಯಾವುದೇ ಅಡೆತಡೆಯಾಗದಂತೆ ಪೊಲೀಸ್ ಇಲಾಖೆ ಕೂಡ ಬಂದೋಬಸ್ತ್ ಒದಗಿಸಿತ್ತು. ಕೊನೆಯಲ್ಲಿ ಸರ್ವ ಮಾಧ್ಯಮದವರಿಗೆ, ಪೊಲೀಸ್ ಇಲಾಖೆಗೆ, ಅಧಿಕೃತ ಮಾರಾಟಗಾರರಿಗೆ, ರೈತರಿಗೆ ಮತ್ತು ಕಂಪನಿಯ ಸರ್ವ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಮುಕ್ತಾಯಗೊಳಿಸಲಾಯಿತು. ವರದಿ ಬಿ ಬಸವರಾಜ್, ಬಳ್ಳಾರಿ.
ಇವತ್ತಿನ ದಿವಸ ದಿನಾಂಕ 15-11-2024ರಂದು ಬಳ್ಳಾರಿ ನಗರದಲ್ಲಿ ನಮ್ಮ ಇಂಡೋಫಿಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿ ವತಿಯಿಂದ ರೈತರಿಗೆ ಒಂದು ನುಸಿ ಮತ್ತು ಥ್ರಿಪ್ಸ್ನ ಜನಜಾಗೃತಿ ಮೂಡಿಸೋದಕ್ಕಾಗಿ ಒಂದು ಭವ್ಯವಾದ ಒಂದು ಮೆರವಣಿಗೆಯನ್ನು ನಾವು ಏರ್ಪಡಿಸಿದ್ದೀವಿ, ರ್ಯಾಲಿಯನ್ನು ಏರ್ಪಡಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಉತ್ಕೃಷ್ಟ ಉತ್ಪನ್ನಗಳಾದ ಅಲೆಕ್ಟೋ ಮತ್ತು ಸೀಸ್ಮೈಟನ್ನು ರೈತರಿಗೆ ಉಪಯೋಗ ಆಗಲಿ ಅಂತೇಳಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ದೀವಿ. ಸದರಿ ಕಾರ್ಯಕ್ರಮವು, ಸದರಿ ಮೆರವಣಿಗೆಯು ರಾಯಲ್ ಸರ್ಕಲ್, ಸಂಗಮ್ ಸರ್ಕಲ್ ಮುಖಾಂತರ ನಾವು ಫುಟ್ಬಾಲ್ ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸಿದ್ದೀವಿ. ಸದರಿ ಕಾರ್ಯಕ್ರಮದಲ್ಲಿ ನಮ್ಮ ಡಿವಿಷನಲ್ ಲೀಡರ್ ಆದಂಥ ಶ್ರೀ ವಿದ್ಯಾಸಾಗರ್ ಅಲಂಕಿಯವರು, ಶ್ರೀ MP ಮಣಿಯವರು, ಅದಲ್ಲದೆ ಶ್ರೀ ಜಾಕೀರ್ ಹುಸೇನ್ ಅವರು, ಅದಲ್ಲದೆ ನಮ್ಮ ಶ್ರೀ KT Chavan ಅವರು ಉಪಸ್ಥಿತರಿದ್ದರು. ಸದರಿ ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಭಾಳಷ್ಟು ನಮಗೆ ಬಂದೋಬಸ್ತನ್ನು ಒದಗಿಸಿದರು. ಅದಲ್ಲದೆ ಸರ್ವ ಮಾಧ್ಯಮದವರು ಕೂಡ ನಮಗೆ ಸಹಕಾರ ನೀಡಿದರು. ಅದಕ್ಕಾಗಿ ನಮ್ಮ ಇಂಡೋಫಿಲ್ ವತಿಯಿಂದ ಸರ್ವರಿಗೆ ಧನ್ಯವಾದಗಳು. ಲಿಂಗೋಜಿ ಗಜರೆ, ಪ್ರಾದೇಶಿಕ ಮಾರಾಟ ಪ್ರಬಂಧಕರು, ಬಳ್ಳಾರಿ.
Thank you.
ಇವತ್ತಿನ ದಿವಸ ದಿನಾಂಕ 15-11-2024ರಂದು ಬಳ್ಳಾರಿ ನಗರದಲ್ಲಿ ನಮ್ಮ ಇಂಡೋಫಿಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿ ವತಿಯಿಂದ ರೈತರಿಗೆ ಒಂದು ನುಸಿ ಮತ್ತು ಥ್ರಿಪ್ಸ್ನ ಜನಜಾಗೃತಿ ಮೂಡಿಸೋದಕ್ಕಾಗಿ ಒಂದು ಭವ್ಯವಾದ ಒಂದು ಮೆರವಣಿಗೆಯನ್ನು ನಾವು ಏರ್ಪಡಿಸಿದ್ದೀವಿ, ರ್ಯಾಲಿಯನ್ನು ಏರ್ಪಡಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಉತ್ಕೃಷ್ಟ ಉತ್ಪನ್ನಗಳಾದ ಅಲೆಕ್ಟೋ ಮತ್ತು ಸೀಸ್ಮೈಟನ್ನು ರೈತರಿಗೆ ಉಪಯೋಗ ಆಗಲಿ ಅಂತೇಳಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ದೀವಿ. ಸದರಿ ಕಾರ್ಯಕ್ರಮವು, ಸದರಿ ಮೆರವಣಿಗೆಯು ರಾಯಲ್ ಸರ್ಕಲ್, ಸಂಗಮ್ ಸರ್ಕಲ್ ಮುಖಾಂತರ ನಾವು ಫುಟ್ಬಾಲ್ ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸಿದ್ದೀವಿ. ಸದರಿ ಕಾರ್ಯಕ್ರಮದಲ್ಲಿ ನಮ್ಮ ಡಿವಿಷನಲ್ ಲೀಡರ್ ಆದಂಥ ಶ್ರೀ ವಿದ್ಯಾಸಾಗರ್ ಅಲಂಕಿಯವರು, ಶ್ರೀ MP ಮಣಿಯವರು, ಅದಲ್ಲದೆ ಶ್ರೀ ಜಾಕೀರ್ ಹುಸೇನ್ ಅವರು, ಅದಲ್ಲದೆ ನಮ್ಮ ಶ್ರೀ KT Chavan ಅವರು ಉಪಸ್ಥಿತರಿದ್ದರು. ಸದರಿ ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಭಾಳಷ್ಟು ನಮಗೆ ಬಂದೋಬಸ್ತನ್ನು ಒದಗಿಸಿದರು. ಅದಲ್ಲದೆ ಸರ್ವ ಮಾಧ್ಯಮದವರು ಕೂಡ ನಮಗೆ ಸಹಕಾರ ನೀಡಿದರು. ಅದಕ್ಕಾಗಿ ನಮ್ಮ ಇಂಡೋಫಿಲ್ ವತಿಯಿಂದ ಸರ್ವರಿಗೆ ಧನ್ಯವಾದಗಳು. ಲಿಂಗೋಜಿ ಗಜರೆ, ಪ್ರಾದೇಶಿಕ ಮಾರಾಟ ಪ್ರಬಂಧಕರು, ಬಳ್ಳಾರಿ.
Thank you.